ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕುಟುಂಬದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ, ಮುಖ್ಯವಾಗಿ ಆರ್ಥಿಕ ಸಮಸ್ಯೆ, ದಾಂಪತ್ಯದಲ್ಲಿ ಸಮಸ್ಯೆ, ವ್ಯವಹಾರದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ ಒಂದು ಅದ್ಭುತವಾದಂಥ ಒಂದು ವಶೀಕರಣ ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಮಾವಾಸ್ಯೆ ದಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಸೋಮವಾರ ಅಂದರೆ ಡಿಸೆಂಬರ್ 30ನೇ ತಾರೀಕು ಸೋಮವಾರ ಬಂದಿದೆ, ಸೋಮಾವತಿ ಅಮಾವಾಸ್ಯೆ ಇದೆ. ಅದ್ಭುತವಾದಂಥ ದಿನ ಸ್ನೇಹಿತರೆ. ಈ ದಿನ ತಪ್ಪದೇ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ, ಕೌಟುಂಬಿಕವಾಗಿ ನೆಮ್ಮದಿಯನ್ನು ಅನುಭವಿಸ್ತೀರಾ. ವೃತ್ತಿ ಜೀವನದಲ್ಲಿ ಕೂಡ ನಿಮ್ಗೆ ಏನಾದರೂ ಸಮಸ್ಯೆಗಳಾಗ್ತಾ ಇದ್ರೆ ಆ ಸಮಸ್ಯೆಗಳಿಂದ ಕೂಡ ನೀವು ಹೊರ ಬರ್ಬೋದು ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರವನ್ನು ಇವತ್ತು ನಾನು ತಿಳಿಸ್ತಾ ಇದ್ದೀನಿ. ಅಮಾವಾಸ್ಯೆ ದಿನ ಮಾಡ್ಕೊಳ್ಳೋದ್ರಿಂದ ಇನ್ನೂ ಕೂಡ ಇದು ನಿಮಗೆ ವಿಪರೀತವಾದಂತಹ ಒಂದು ಫಲವನ್ನು ತಂದು ಕೊಡುತ್ತೆ. ಇದನ್ನು ನಾವು ಅಷ್ಟಮಿ ದಿನ ಮಾಡ್ಕೊಳ್ಬೋದು, ಅಮಾವಾಸ್ಯೆ ಪೌರ್ಣಮಿ ದಿನ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಕುಟುಂಬದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳಿರುತ್ತೆ. ಮುಖ್ಯವಾಗಿ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯಗಳಿರುತ್ತೆ. ಗಂಡ ಮಾತು ಕೇಳದೆ ಇರ್ಬೋದು ಅಥವಾ ಹೆಂಡತಿ ಮಾತು ಕೇಳದೆ ಇರ್ಬೋದು, ಗಂಡನ ಕಿರುಕುಳ ಇರ್ಬೋದು, ಗಂಡನ ಮನೆಯವ್ರ ಕಿರುಕುಳ ಕೂಡ ಇರ್ಬೋದು. ಅಥವಾ ನೀವೇನಾದರೂ ಒಂದು ಕಡೆ ಕೆಲಸ ಮಾಡ್ತಿದ್ದೀರಾ ಅಂದರೆ ಅಲ್ಲಿ ನಿಮಗೆ ನಿಮ್ಮ ಬಾಸಿಂದ ಕಿರಿಕಿರಿ ಇರ್ಬೋದು, ಅಥವಾ ನಿಮ್ಮ ಸಹಚರರು ಯಾರಿರ್ತಾರೆ ನಿಮ್ಮ ವೃತ್ತಿಯಲ್ಲಿ ಅವರು ಕೂಡ ನಿಮಗೆ ಸಮಸ್ಯೆಗಳನ್ನು ತಂದೊಡ್ಬೋದು, ಅಥವಾ ಅಕ್ಕಪಕ್ಕದವರಿಂದ ಏನಾದರೂ ನಿಮಗೆ ಸಮಸ್ಯೆಗಳಾಗ್ತಾ ಇರ್ಬೋದು, ಅಥವಾ ನಿಮ್ಮ ಕುಟುಂಬ ವರ್ಗದಲ್ಲಿ ಬೇರೆ ಯಾರಿಂದನಾದರೂ ಸಮಸ್ಯೆಗಳಾಗ್ತಾ ಇದ್ರೂ ಕೂಡ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದಂಥ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ದಾಂಪತ್ಯ ಜೀವನದಲ್ಲಿ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯಗಳಿತ್ತು ಅಥವಾ ಗಂಡನ ಮನಸ್ಸು ಬೇರೆ ಕಡೆ ಎಲ್ಲಾದರೂ ವಾಲಿದ್ದರೆ ಮನೆಯಲ್ಲಿ ಶಾಂತಿ ಇಲ್ದಂತಾಗ್ಬಿಡುತ್ತೆ, ಮನಸ್ಸಿಗೆ ನೆಮ್ಮದಿನೇ ಇಲ್ಲ ಅನ್ನೋ ಥರ ಆಗ್ಬಿಡುತ್ತೆ. ಆ ಹೆಣ್ಣಿನ ಮನಸ್ಸು ಛಿದ್ರವಾಗುವಂತಹ ಒಂದು ಸಂಗತಿ ಕೂಡ ಆಗುತ್ತೆ. ಇಂತಹ ಸಮಸ್ಯೆಗಳಿಂದ ಎಷ್ಟೋ ಸಂಸಾರಗಳು ಒಡೆದೋಗಿದೆ, ಎಷ್ಟೋ ಮನೆಯಲ್ಲಿ ಸಾವು ನೋವುಗಳು ಕೂಡ ಆಗಿದೆ, ಆತ್ಮಹತ್ಯೆಗಳು ಕೂಡ ಆಗಿದೆ, ಕೊಲೆಗಳಾಗಿದೆ, ಈ ರೀತಿ ಇರುತ್ತೆ. ಇನ್ನು ಗಂಡ ಕೂಡ ಕೆಟ್ಟ ಚಟಗಳಿಗೆ ದಾಸನಾಗ್ಬಿಟ್ಟ ಅಂದರೆ ಸಂಸಾರ ಸರಿಯಾಗಿ ನೋಡ್ಕೊಳ್ಳೋದು ಇಲ್ಲ, ಅಥವಾ ಅಕ್ರಮ ಸಂಬಂಧ ಏನಾದರೂ ಹೊಂದ್ಬಿಟ್ಟಿದ್ದ ಅಂದರೆ ಮನೆ, ಮಕ್ಕಳು, ಮಡದಿ ಯಾವುದ್ರೂ ಕೂಡ ಅವನಿಗೆ ಜ್ಞಾನ ಅನ್ನೋದೇ ಇರೋದಿಲ್ಲ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಹೆಂಡತಿಗೆ ದೈಹಿಕವಾಗಿ ಕೂಡ ಹಿಂಸೆ ಕೊಟ್ಟು ಮಾನಸಿಕವಾಗಿ ಚಿತ್ರ ಹಿಂಸೆಯನ್ನು ಕೊಡ್ತಾ ಇರ್ತಾನೆ. ಇನ್ನು ಕೆಲಸ ಮಾಡುವಂಥ ಜಾಗದಲ್ಲೂ ಕೂಡ ಸಖತ್ತು ಮಾನಸಿಕ ಹಿಂಸೆಗಳನ್ನು ಕೂಡ ಅನುಭವಿಸ್ತಾ ಇರ್ತೀರ. ಇಂತಹ ಸಂದರ್ಭದಲ್ಲಿ ನಿಮ್ಮ ಒಂದು ಕೆಲಸ ಮಾಡುವಂಥ ಜಾಗದಲ್ಲಿ ನಿಮ್ಮ ಬಾಸ್ ನಿಮ್ಮನ್ನು ಏನು ಹೇಳ್ದೇ ಇರೋ ಥರ ಆಗಬೇಕು, ನಿಮಗೆ ನಿಮ್ಮ ತಂಟೆಗೆ ಬರಬಾರ್ದು, ನಿಮ್ಮ ವ್ಯವಹಾರಗಳೆಲ್ಲ ಕೂಡ ಸರಿಯಾದ ರೀತಿ ನಡಿಬೇಕು ಅಂದರೆ, ಅದೇ ರೀತಿಯಲ್ಲಿ ನಿಮ್ಮ ಒಂದು ಕುಟುಂಬದಲ್ಲಿ ಗಂಡ ಆಗಲಿ ಹೆಂಡತಿ ಆಗಲಿ ಇಬ್ಬರೂ ಕೂಡ ಹೊಂದಾಣಿಕೆಯಿಂದ ಇರಬೇಕು, ಒಬ್ರಿಗೊಬ್ರು ಮಾತು ಕೇಳಬೇಕು, ಆಕರ್ಷಿತರಾಗಬೇಕು ಅಂತಂದ್ರೂ ಕೂಡ ಈ ಒಂದು ಪರಿಹಾರ ಬಹಳ ಒಂದು ಸೂಕ್ತವಾಗಿ ಕೆಲಸ ಮಾಡುತ್ತೆ. ಅದೇ ರೀತಿ ಯಾವುದಾದ್ರೂ ಹಣಕಾಸು ನಿಮಗೆ ಬರುವಂಥದ್ದು ಇರುತ್ತೆ, ಅವ್ರು ಕೊಡದೆ ಸತಾಯಿಸ್ತಾ ಇರ್ತಾರೆ ಅಥವಾ ಆಸ್ತಿ ಕೊಡದೆ ಸತಾಯಿಸ್ತಾ ಇರ್ತಾರೆ, ನಿಮಗೆ ಬರಬೇಕಾದಂಥ ಆಸ್ತಿ ಪಾಲು ಕೂಡ ಸಿಗ್ತಾ ಇರಲ್ಲ ಅಂತಂದ್ರೂ ಕೂಡ ಈ ಒಂದು ತಂತ್ರ ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ನಿಜವಾಗ್ಲೂ ಈ ಒಂದು ತಂತ್ರವನ್ನು ನೀವು ಅಮಾವಾಸ್ಯೆ ಅಥವಾ ಪೌರ್ಣಮಿ ಅಥವಾ ಅಷ್ಟಮಿ ದಿನ ನೀವು ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿ ನೀವೇ ಆಶ್ಚರ್ಯ ಪಡ್ತೀರ, ಅಷ್ಟರ ಮಟ್ಟಕ್ಕೆ ನಿಮಗೆ ಕೆಲಸ ನಡೆಯುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ರೀತಿ ಮಾಡಿದ್ರೆ ಗಂಡ ಅಕ್ರಮ ಸಂಬಂಧಕ್ಕೆ ಏನಾದ್ರು ದಾಸ ಆಗಿದ್ರು ಕೂಡ ಆ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟು ನಿಮ್ಮೊಂದಿಗೆ ಅಚ್ಚುಕಟ್ಟಾಗಿ ಸಂಸಾರ ಮಾಡಿಕೊಂಡು ಹೋಗ್ತಾರೆ. ಅದೇ ರೀತಿ ಈ ತಂತ್ರದಿಂದ ನಿಮಗೆ ಬರಬೇಕಾಗಿದ್ದಂಥ ದುಡ್ಡು, ಪ್ರಾಪರ್ಟಿ ಏನಾದರೂ ಬರಬೇಕು ಅಂದರೂ ಕೂಡ ಅವರೇ ತಗೊಂಬಂದು ನಿಮ್ಮ ಮನೆ ಬಾಗಿಲಿಗೆ ಕೊಡ್ತಾರೆ. ಇನ್ನು ವ್ಯವಹಾರ, ಬಾಸು ಈ ರೀತಿ ಏನಾದರೂ ಸಮಸ್ಯೆಗಳು, ವೃತ್ತಿ ಜೀವನದಲ್ಲಿ ಸಮಸ್ಯೆ ಆಗ್ತಾಯಿದ್ರು ಕೂಡ ಎಲ್ಲವೂ ಕೂಡ ನಿವಾರಣೆಯಾಗಿ ಎಲ್ಲವೂ ಕೂಡ ನಿಮ್ಮ ರೀತಿಯಲ್ಲಿ ಸುಸೂತ್ರವಾಗಿ ನಡೆಯುವಂಥದ್ದಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ತಂತ್ರ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಅದರಲ್ಲೂ ಈ ದಿನ ಸೋಮವಾರ ಅಮಾವಾಸ್ಯೆ ಬಂದಿದೆ, ತುಂಬ ಶಕ್ತಿಯುತವಾದಂಥ ಅಮಾವಾಸ್ಯೆ. ಈ ದಿನ ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. 7 ಮೆಣಸನ್ನು ತೆಗೆದುಕೊಳ್ಳಿ, ಕಾಳು ಮೆಣಸು, ಕಪ್ಪು ಮೆಣಸು ಏನು ಬರುತ್ತೆ ಅದು. 7 ಕಾಳು ಅಕ್ಕಿಯನ್ನು ತೆಗೆದುಕೊಳ್ಳಿ, ಹಾಗೆ ಒಂದು ಚಿಕ್ಕ ಬೆಲ್ಲದ ಚೂರನ್ನು ತೆಗೆದುಕೊಳ್ಳಿ. ಇದನ್ನಿಷ್ಟನ್ನು ಕೂಡ ನೀವು ಒಂದು ಹಸಿರು ಬಣ್ಣದ ಬಟ್ಟೆ ಅಥವಾ ಹಳದಿ ಬಣ್ಣದ ಬಟ್ಟೆ ಇವೆರಡರಲ್ಲಿ ಯಾವುದಾದ್ರೂ ತೆಗೆದುಕೊಳ್ಳಿ. ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಬೇಡಿ. ಹಸಿರು ಅಥವಾ ಹಳದಿ ಇವೆರಡರಲ್ಲಿ ಯಾವುದಾದ್ರೂ ನೀವು ತೆಗೆದುಕೊಳ್ಬಹುದು. ಇದು ಒಂದು ಗಂಟು ಹಾಕೊಂಡ್ಬಿಟ್ಟು ಅದನ್ನು ನಿಮ್ಮ ಜೇಬಲ್ಲಿ, ನೀವೇನಾದ್ರು ವೃತ್ತಿ ಜೀವನದಲ್ಲಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ರೆ, ವ್ಯವಹಾರದಲ್ಲಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ರೆ ಅಂದರೆ, ನೀವು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಏನಾದರೂ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ಒಂದು 7 ಕಾಳು ಮೆಣಸನ್ನ ಹಾಕೋಬೇಕಾದ್ರೆ ನೀವು ಸಂಕಲ್ಪ ಮಾಡ್ಕೊಳ್ಬೇಕು, ನನ್ನ ಈ ಕೆಲಸಕ್ಕೋಸ್ಕರ ಈ ತಂತ್ರವನ್ನು ಮಾಡ್ಕೋತಾ ಇದ್ದೀನಿ ಅಂತೇಳಿ ಆ ಹಸಿರು ಬಟ್ಟೆಯಲ್ಲಿ ಅಥವಾ ಹಳದಿ ಬಟ್ಟೆಯಲ್ಲಿ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ಆ 7 ಕಾಳು ಮೆಣಸನ್ನ ಹಾಕ್ಬೇಕಾದ್ರೂ ಕೂಡ, ಒಂದೊಂದು ಕಾಳು ಮೆಣಸನ್ನ ಹಾಕ್ಬೇಕಾದ್ರೂ ಕೂಡ ಏನಕ್ಕೆ ಏನು ನಿಮ್ಗೆ ಆಕರ್ಷಣೆ ಆಗಬೇಕು, ವೃತ್ತಿ ಜೀವನದಲ್ಲಿ ಇರುವಂಥ ಸಮಸ್ಯೆ ನಿವಾರಣೆ ಆಗಬೇಕು, ಆ ಥರ ಹೇಳ್ಕೊಂಡು ನೀವು 7 ಕಾಳು ಮೆಣಸು 7 ಇದು ಹಾಕೊಂಡು ಒಂದು ಬೆಲ್ಲದ ತುಂಡನ್ನು ಹಾಕೊಳ್ಳಿ. ಇದೇ ಥರ ಹಾಕ್ಕೊಂಡು ಹಸಿರು ಬಣ್ಣದ ಬಟ್ಟೆಯಲ್ಲಿ ಕಟ್ಕೊಳ್ಳಿ ಅಥವಾ ಹಳದಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ನೀವು ಜೇಬಲ್ಲಿ ಇಟ್ಕೊಂಡು ಪದೇ ಪದೇ ನೀವು ನಿಮಗೆ ಸಮಸ್ಯೆ ಕೊಡ್ತಾ ಇರುವಂಥ ಬಾಸ್ ಆಗಿರಲಿ ಅಥವಾ ಸಹಚರರು ಏನಿರ್ತಾರೆ ನಿಮ್ಮ ಕೆಲಸ ಮಾಡುವಂಥ ಜಾಗದಲ್ಲಿ, ಆ ಸಹೋದ್ಯೋಗಿಗಳು, ಅಲ್ಲೂ ಕೂಡ ನಿಮ್ಗೆ ಸಮಸ್ಯೆ ಆಗ್ತದೆ ಅಂದರೆ ಈ ತಂತ್ರ ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅವರೆಲ್ಲರೂ ಕೂಡ ಶಾಂತ ರೀತಿಯಲ್ಲಿ ಇರ್ತಾರೆ, ನೀವು ಹೇಳದಂತೆ ನಡೆಯುವಂಥ ಸಾಧ್ಯತೆ 100ಕ್ಕೆ 100ರಷ್ಟು ಇರುತ್ತೆ ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಅದೇ ರೀತಿಯಲ್ಲಿ ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳಾಗ್ತಾ ಇದ್ರು ಕೂಡ ಈ ಒಂದು ಗಂಟನ್ನ ನಿಮ್ಮ ಸೆರಗಿ ಕಟ್ಕೊಳ್ಳಿ. ಈ 7 ಕಾಳು ಮೆಣಸು, 7 ಕಾಳು ಅಕ್ಕಿ, ಒಂದು ಬೆಲ್ಲದ ತುಂಡನ್ನು ತೆಗೆದುಕೊಂಡು ಸಂಕಲ್ಪ ಮಾಡಿಕೊಂಡು ಅದನ್ನ ಒಂದು ಹೇಳ್ಕೋಬೇಕು. ನಿಮ್ಮ ಮನಸ್ಸಲ್ಲಿ ಹೇಳ್ಕೊಂಡು ನೀವು ಗಂಟನ್ನು ಸೆರಗಲ್ಲಿ ಗಂಟು ಹಾಕೊಂಡು ನೀವು ಇಟ್ಕೋಬೋದು. ಅಥವಾ ನೀವು ಸ್ಯಾರಿ ಎಲ್ಲ ಉಡೋದಿಲ್ಲ ಅಂತಂದರೆ ಹಳದಿ ಬಣ್ಣದ ಬಟ್ಟೆ ಅಥವಾ ಹಸಿರು ಬಣ್ಣದ ಬಟ್ಟೆಯಲ್ಲಿ ಕಟ್ಬಿಟ್ಟು ನಿಮ್ಮ ದಿಂಬಿನ ಕೆಳಗಡೆ ನೀವು ಇಟ್ಕೊಳ್ಬೋದು. ಈ ರೀತಿ ಮಾಡಿದ್ರು ಕೂಡ ಸೂಪರಾಗಿ ನಿಮಗೆ ಕೆಲಸ ಮಾಡಿಕೊಡುತ್ತೆ ಅಂತಲೇ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ರಾತ್ರಿ ಮಲಗುವ ಮುನ್ನ ಈ ಒಂದು ಪರಿಹಾರ ಮಾಡ್ಕೊಳ್ಳಿ ನೀವು. ಅಥವಾ ನೀವೇನಾದರೂ ಆಫೀಸ್ಗೆ ಹೋಗ್ತಾ ಇದ್ದೀವಿ ಅಂದರೆ ನೀವು ಕೆಲ್ಸಕ್ಕೆ ಹೋಗುವ ಮುನ್ನ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನ ಮಾಡ್ಕೊಳ್ಳಿ, ತುಂಬ ಶಕ್ತಿಯುತವಾಗಿ ಕೆಲಸವನ್ನು ಮಾಡುತ್ತೆ. ಪೌರ್ಣಮಿ ದಿನ ಮಾಡಿಕೊಂಡ್ರು ಕೂಡ ಕೆಲಸ ಮಾಡಿಕೊಡುತ್ತೆ ಇದು. ಅಷ್ಟಮಿ ದಿನ ಮಾಡಿಕೊಂಡ್ರು ಕೂಡ ತುಂಬಾ ಅದ್ಭುತವಾಗಿ ಈ ಒಂದು ಕೆಲಸ ನಡೆಯುತ್ತೆ ಸ್ನೇಹಿತರೆ. ನೀವೇ ಆಶ್ಚರ್ಯ ಪಡುವಂಥ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೋಡ್ತೀರಾ. ವ್ಯವಹಾರಕ್ಕೆ ಹೋಗ್ತಾ ಇದ್ದೀರಾ, ಯಾವ್ದಾದ್ರು ಪ್ರಾಪರ್ಟಿ ಕೊಂಡ್ಕೊತಾ ಇದ್ದೀರಾ ಅಂದ್ರೂ ಕೂಡ ಈ ತಂತ್ರ ಮಾಡ್ಕೊಳ್ಬೋದು. ಇದೊಂದು ಅದ್ಭುತವಾದಂಥ ವಶೀಕರಣ ತಂತ್ರ ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಒಂದೊಂದು ಕಾಳು ಅಕ್ಕಿಯನ್ನು ಹಾಕ್ಬೇಕಾದ್ರೂ, ಒಂದೊಂದು ಕಾಳು ಮೆಣಸನ್ನು ಹಾಕ್ಬೇಕಾದ್ರೂ ಕೂಡ ಸಂಕಲ್ಪ ಮಾಡಿಕೊಂಡು ಹೇಳ್ಕೊಂಡು ಮನಸ್ಸಲ್ಲಿ ಆ ವ್ಯಕ್ತಿ ಯಾವ ವ್ಯಕ್ತಿ ನಿಮಗೆ ವಶವಾಗಬೇಕು, ಯಾವ ವ್ಯಕ್ತಿಯಿಂದ ಸಮಸ್ಯೆ ಆಗ್ತದೆ ಅಂತ ಹೇಳ್ಕೊಂಡು ನೀವು ಮಾಡ್ಕೊಳ್ಬೇಕು. ದಾಂಪತ್ಯ ಜೀವನದಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಂತೂ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಗಂಡ ಆಗಲಿ ಹೆಂಡತಿ ಆಗಲಿ ದಾರಿ ತಪ್ಪಿದಂಥ ಸಂದರ್ಭದಲ್ಲಿ ಈ ತಂತ್ರ ನೀವು ಮಾಡ್ಕೋತಾ ಇರಿ. ಅಮಾವಾಸ್ಯೆ ಹುಣ್ಣಿಮೆ ಬಂದಾಗೆಲ್ಲ ಮಾಡ್ಕೋತಾ ಇರಿ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿರೋಲ್ಲ. ಕೌಟುಂಬಿಕವಾಗಿ ನೆಮ್ಮದಿಯಾಗಿರ್ತೀರ. ನಿಮ್ಮ ಗಂಡ ಆಗಲಿ ನಿಮ್ಮ ಹೆಂಡತಿ ಆಗಲಿ ನೀವು ಹೇಳ್ದಂಗೆ ಕೇಳುವಂಥ 100ಕ್ಕೆ 100ರಷ್ಟು ಸಾಧ್ಯತೆ ಇದೆ ಸ್ನೇಹಿತರೆ. ಪರಿಹಾರ ಮಾಡಿದ ನಂತರ ನೀವೇ ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ ಈ ಒಂದು ಪರಿಹಾರದಿಂದ. ಇದೇ ಪರಿಹಾರವನ್ನು ನೀವು ಯಾವುದೇ ಹಣಕಾಸಿನ ವ್ಯವಹಾರಕ್ಕೆ ಹೋದರೂ, ಯಾವುದಾದ್ರೂ ನಿಮ್ಮ ಕೆಲಸ ಆಗಬೇಕು ಅಂದ್ರೂ ಕೂಡ ಖಂಡಿತವಾಗಿ ಮಾಡಿ, ಅದ್ಭುತವಾಗಿ ಫಲಿತಾಂಶ ಕೊಡುತ್ತೆ. ದುಡ್ಡು ಕೊಡ್ತಾ ಇಲ್ಲ, ಸತಾಯಿಸ್ತಾ ಇದ್ದಾರೆ ಅಂದರೂ ಕೂಡ ಈ ಪರಿಹಾರ ನಿಮಗೆ 100% ಈ ಪರಿಹಾರ ವರ್ಕ್ ಆಗುತ್ತೆ ಸ್ನೇಹಿತರೆ. ಪರಿಹಾರ ಮಾಡಿದ ನಂತರ ಖಂಡಿತ ನೀವು ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ಇದು ಫಲಿತಾಂಶವನ್ನು ಕೊಡುತ್ತೆ ಅಂತಲೇ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ನಂಬಿಕೆಯಿಂದ ನಿತ್ಯ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಂಡು ಹೋಗಿ ಸ್ನೇಹಿತರೆ, ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಧನ್ಯವಾದಗಳು.